ಗಡಿ ಜಿಲ್ಲೆ ಚಾಮರಾಜನಗರದ ಸರ್ಕಾರಿ ಕಚೇರಿಯಲ್ಲಿ ಖಾಸಗಿ ವ್ಯಕ್ತಿಯಿಂದ ಅಂಧ ದರ್ಬಾರ್. ಚಾಮರಾಜನಗರ ಜಿಲ್ಲೆಯ ಕುದೇರು ಉಪನೋಂದಣಾಧಿಕಾರಿ ಕಚೇರಿಯಲ್ಲಿದ್ದ ವ್ಯಕ್ತಿ ಯಾರು? ರಜಾ ದಿನ ಸರ್ಕಾರಿ ಕಚೇರಿ ಪ್ರವೇಶ ಮಾಡಿದ್ದ ವ್ಯಕ್ತಿಗೆ ಕ್ಲಾಸ್ ತೆಗೆದುಕೊಂಡ ಸಾರ್ವಜನಿಕರು. ಕಚೇರಿ ಸಮಯವಲ್ಲದ ವೇಳೆ ಖಾಸಗಿ ವ್ಯಕ್ತಿಯ ಅಕ್ರಮ ಪ್ರವೇಶ, ಸಿಕ್ಕಿಬಿದ್ದವ ಬ್ರೋಕರ. ಕುದೇರು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಖಾಸಗಿ ವ್ಯಕ್ತಿಯ ಪಾರುಪತ್ಯ, ಮೌನಕ್ಕೆ ಶರಣಾದ ಸಬ್ ರಿಜಿಸ್ಟರ್. ಭ್ರಷ್ಟಾಚಾರದ ಕೊಂಪೆಯಾಗಿದ್ದ ಕುದೇರು ಸಬ್ ರಿಜಿಸ್ಟರ್ ಕಚೇರಿಗೆ ನುಗ್ಗಿ ದೋಚಿದ್ದೇನು? ಆತ ಬಂದಿದ್ದೇಕೆ? ಗಡಿ ಜಿಲ್ಲೆ ಚಾಮರಾಜನಗರದ ಸಂತೆಮರಹಳ್ಳಿ ಬಳಿಯಿರುವ ಕುದೇರು ಉಪ ನೋಂದಣಾಧಿಕಾರಿಗಳ ಕಚೇರಿ ಬ್ರೋಕರ್ಸ್ ಮತ್ತು ಖಾಸಗಿ ವ್ಯಕ್ತಿಗಳ ಪಾಲಾಗಿದೆಯಾ ಎಂಬ ಸಂಶಯ ಈ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಕುದೇರು ಸಬ್ ರಿಜಿಸ್ಟರ್ ಕಚೇರಿ ಈ ಹಿಂದೆ ಲಂಚಾವತಾರ ಕುರಿತು ಭಾರೀ ಸುದ್ದಿಯಲ್ಲಿತ್ತು. ಶಿಥಿಲ ಕಟ್ಟಡ, ವಿದ್ಯುತ್ ಸಮಸ್ಯೆಗಳಿಂದ ಮುಕ್ತ ಮಾಡಿ ಸರ್ಕಾರ ಹೊಸ ಕಟ್ಟಡಕ್ಕೆ ಸ್ಥಳಾಂತರ ಮಾಡಿತ್ತು. ಆದರೆ ಎಲ್ಲ ಬದಲಾದರೂ ಖಾಸಗಿ ವ್ಯಕ್ತಿಗಳ ಪಾರುಪತ್ಯ ಮಾತ್ರ ಇಂದಿಗೂ ಜೀವಂತವಾಗಿದೆ. ಕಳೆದೆರಡು ದಿನಗಳ ಹಿಂದೆ ಸರ್ಕಾರಿ ರಜಾ ಸಮಯದಲ್ಲಿ ಕಚೇರಿಯ ವೇಳೆ ಮುಗಿದ ನಂತರ ಓರ್ವ ಖಾಸಗಿ ವ್ಯಕ್ತಿ ಸಬ್ ರಿಜಿಸ್ಟರ್ ಕಚೇರಿಯೊಳಗೆ ಇರುವ ವಿಚಾರ ಬೆಳಕಿಗೆ ಬಂದಿದೆ. ಸ್ಥಳೀಯ ಸಾರ್ವಜನಿಕರು ಕಚೇರಿಯ ಬಾಗಿಲು ಬಡಿದು ಜೋರಾಗಿ ಕೂಗಿದ ನಂತರವಷ್ಟೇ ಅಸಡ್ಡೆ ವ್ಯಕ್ತಿಯೋರ್ವ ಒಳಗಿನಿಂದ ಹೊರಗೆ ಬಂದು ಜನರ ಬಳಿ ಸಬೂಬು ಹೇಳುವ ಪ್ರಯತ್ನ ಮಾಡಿದ್ದಾನೆ. ಆತ ಏನೇ ಹೇಳಿದ್ರೂ ಜನರು ಒಪ್ಪುವ ಸ್ಥಿತಿಯಲ್ಲಿರಲಿಲ್ಲ. ಕಡತಗಳು ಕಾಣೆಯಾದ್ರೆ ಯಾರು ಹೊಣೆ ಎಂಬ ಮಾತುಗಳು ಕೇಳಿ ಬಂದಿತ್ತು. ಏಕೆ ಕಾಣೆಯಾಗುತ್ತವೆ ಎಂಬ ಉತ್ತರವನ್ನು ಆ ಅನಾಮಧೇಯ ವ್ಯಕ್ತಿ ನೀಡಿದ್ದಾನೆ. ಕಚೇರಿಯ ಸಮಯ ಮುಗಿದ ಮೇಲೆ ಬಾಗಿಲು ಬಂದ್ ಮಾಡಿಕೊಂಡು ಆತ ಒಳಗೆ ಏನ್ ಮಾಡ್ತಿದ್ದ? ಆತನಿಗೆ ಕೀ ಕೊಟ್ಟವರಾರು? ಸಬ್ ರಿಜಿಸ್ಟರ್ಗೆ ಈ ಮಾಹಿತಿ ಇತ್ತ? ಅವರೇನು ಕ್ರಮ ಕೈಗೊಂಡ್ರು ಎಂಬ ಹತ್ತು ಹಲವು ಪ್ರಶ್ನೆಗಳು ಎಲ್ಲರನ್ನೂ ಕಾಡ್ತಿದ್ರು. ಉತ್ತರ ಹೇಳೋದಕ್ಕೆ ಅನಾಲಾಯಕ್ ಸಬ್ ರಿಜಿಸ್ಟರ್ ಸಂಪರ್ಕಕ್ಕೆ ಸಿಗ್ಲಿಲ್ಲ. ಭ್ರಷ್ಟ ಅಧಿಕಾರಿಗಳು ಟೇಬಲ್ ಕೆಳಗಿನ ಹಣಕ್ಕಾಗಿ ಇಲ್ಲದ ನಿಯಮಗಳನ್ನ ಸೃಷ್ಟಿ ಮಾಡಿ ಬ್ರೋಕರ್ಗಳ ಮೂಲಕ ನೋಂದಣಿ ಪ್ರಕ್ರಿಯೆಗೆ ಭರ್ಜರಿ ಕಾಸು ವಸೂಲಿ ಮಾಡ್ತಿದ್ದಾರೆ ಎಂಬ ಆರೋಪ ಈ ಕುದೇರು ಸಬ್ ರಿಜಿಸ್ಟರ್ ಕಚೇರಿಗೆ ಅಂಟಿಕೊಂಡಿತ್ತು. ಆ ಆರೋಪಗಳಿಗೆ ಈ ವಿಡಿಯೋ ಪುಷ್ಟಿ ಕೊಡ್ತಿದೆ ಅಂದ್ರೆ ತಪ್ಪಾಗೋದಿಲ್ಲ.
ಬಂಧುಗಳೇ, ಇವತ್ತು.
ಮತ್ತು ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಆ ಇದು ರಜಾ ಇದ್ರು ಕೂಡ ಇಲ್ಲಿ ಅನಧಿಕೃತವಾಗಿ ಇವರು ಯಾವ ಸಾಹೇಬ್ ಅಂತೂ ಹೇಳ್ತಾ ಇಲ್ಲ, ಇವ್ರಿಗೆ ಸಂಬಳ ಎಷ್ಟು ಅಂತ ಕೇಳಿದ್ರು ಅದನ್ನು ಹೇಳ್ತಾ ಇಲ್ಲ, ಇವರು ಇಲ್ಲಿ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇಲ್ಲ.
ಅಲ್ಲಿ ಅಲ್ಲಿ ಬೋರ್ಡ್ ಬೋರ್ಡ್ ಅಲ್ಲಿ ಬೋರ್ಡ್ ಇರೋ ಬರೀ ಇವತ್ತು ಸರ್ಕಾರಿ ಗುರುವಾರ ದಿನಕ್ಕೆ ಬನ್ನಿ. ಏನು ಸಂತೋಷ
ನೋಡಿ, ಇವತ್ತು ಮಂಗಳವಾರ, ಇವತ್ತು ಇವತ್ತು ರಜೆ ಇರ್ಬೇಕಾಗಿತ್ತು. ರಜೆ ಇದ್ದ ದಿನ ಇವರು ಅನಧಿಕೃತವಾಗಿ ಆರು ಗಂಟೆ ಆದ್ರೂ ಬಾಗಿಲು ತಗೊಂಡು ಒಳಗಡೆ ವಾಸ ಮಾಡ್ತಾವ್ರೆ.
ಒಳಗೆ
ಈ ಸಂಬಂಧಪಟ್ಟ ಸ- ನೋಂದಣಾಧಿಕಾರಿ ಅಥವಾ ಸಂಬಂಧಪಟ್ಟ ಸರ್ಕಾರ ಇವ್ರ ಬಗ್ಗೆ ಈ ರಿಜಿಸ್ಟರ್ ನೋಂದಣಾಧಿಕಾರಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೋರ್ತಾ ಇದ್ದೀವಿ.
ಯಾರ
ತಮ್ದು ಯಾ- ಹಾ ತಮ್ದು ಯಾವ್ದು ಸರ್ ಪೋಸ್ಟ್ ಇಲ್ಲಿ?
ಇದೆಲ್ಲ ಯಾಕೆ ನಾನಿಲ್ಲಿ ಹೋಗ್ಬಂತ ನಾವು ಇಲ್ಲಿ ವಾಲಂಟಿಯರ್ ಕೆಲಸ ಮಾಡ್ತೀನಿ, ವಾಲಂಟರಿ ಕೆಲಸ.
ಸರ್, ಯಾವ ಪೋಸ್ಟ್ ನಿಮ್ದು? ತಾವು ಇಲ್ಲಿ ಏನು ಕೆಲಸ ಮಾಡೋದು? ಅಲ್ಲ, ಇಲ್ಲಿ ಉಳ್ಕೊಳಕ್ ನಿಮ್ಗೆ ಪ್ಲೇಸ್ ಕೊಟ್ಟಿದ್ದಾರೆ.
ನಾನೇ ಬೀಗ ತೆಗೆದು ಯಾರು ಯಾರು ಇಲ್ಲಲ್ಲಿ ಇಲ್ಲಿ ರೀ ಇಲ್ಲ. ಹ್ಞೂ.
ಎಷ್ಟು ಜನ ಪೋಸ್ಟ್ ಇಲ್ಲಿ ಕೆಲಸ ಮಾಡ್ತಾರೆ?
ಯಾರು?
ಇಲ್ಲಿ ಇಲ್ಲಿ ಕೆಲಸ ಎಷ್ಟು ಜನ ಮಾಡ್ತಾ ಇದಾರೆ ಇಲ್ಲಿ?
ಏನು ಕೆಲಸ?
ಇಲ್ಲಿ ಎಲ್ಲ ಇವತ್ತು ಮಂಗಳವಾರ, ಇವತ್ತು ಕಾನೂನು ಪ್ರಕಾರ ರಜಾ.
ಹ್ಞೂ.
ರಜಾ ಇದ್ರು ನೀವು ಬಂದು ಇಲ್ಲಿ ಬಾಗಿಲು ತಗೊಂಡು ಒಳಗೆ ಇರ್ತೀರಲ್ಲ, ಸರ್ಕಾರಿ ಕಡತಗಳು ನಾಶ ಆದ್ರೆ ಯಾರ್ ಜವಾಬ್ದಾರಿ?
ಬಾಗಲ್ ತೆಗೆದಿಲ್ಲ, ಏನು ಬಾಗಲ್ ತೆಗೆದಿಲ್ಲ. ಯಾರು ನಾಶ ಆಗಲ್ಲ, ಏನು ಸಮಸ್ಯೆ ಇಲ್ಲ ಅದು ಹೇಳಿ.
ಅಲ್ಲಿ ನಾಶ ಆದ್ರೆ ಈಗ ನಮ್ಮ ಕೈಲೇ ಇಲ್ಲ.
<laughs>
ಈಗ ನೋಡಿ, ನಾನು ಒಂದು ಒಂದು ವಾರದ ಮೇಲಾಗದ ಒಂದು ಅರ್ಜಿ ಕೊಟ್ಬಿಟ್ಟು ಒಂದ್ ವಾರದಿಂದ ಏನೂ ಆಗಿಲ್ಲ. ಏನ್ ಮಾಡ್ತಾರೆ?
ಸಾಮಾಜಿಕ ಜಾಲತಾಣದಲ್ಲಿ ಕಚೇರಿಯೊಳಗೆ ಅಕ್ರಮ ಪ್ರವೇಶ ವಾಸ್ತವ್ಯ ಕುರಿತು ಅಲ್ಲಿನ ಅಧಿಕಾರಿಗಳು ಏನ್ ಕ್ರಮ ಕೈಗೊಂಡ್ರು ಎಂಬುದನ್ನ ಕಾದು ನೋಡಬೇಕಿದೆ.